ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ಹೆಸರುಬೇಳೆ ಪಾಯಸ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಹೆಸರುಬೇಳೆ 1 ಕಪ್ ಅಷ್ಟು ಹಾಕಿದ್ದೆ, ಅದನ್ನು ಕುದಿಸಿಟ್ಕೊಂಡಿದ್ದೀನಿ. ಆಮೇಲೆ ಬೆಲ್ಲ, ಕೊಬ್ಬರಿ, ಒಂದು ಏಲಕ್ಕಿ ಮತ್ತು ಕೊಬ್ಬರಿ ಮಿಕ್ಸರ್ ಮಾಡಬೇಕು. ಬೆಲ್ಲನ ಕುದಿಯೋಕ್ಕಿಡ್ತೀನಿ. ಅದನ್ನು ಅಂದರೆ ಎಲ್ಲ ಮೆಲ್ಟ್ ಆಗಬೇಕದು, ಪಾಕ ಬೇಕು ಬೆಲ್ಲದ್ದು. ನೋಡಿ, ಇದು ಇವಾಗ ಕುದಿಬೇಕು, ಪಾಕ ಆಗುತ್ತೆ. ಆಮೇಲೆ ಇಲ್ಲಿ ಮಿಕ್ಸರ್ ಜಾರ್ ಇದೆಯಲ್ಲ, ಕೊಬ್ಬರಿ ಮತ್ತು ಏಲಕ್ಕಿ ಹಾಕ್ಬಿಟ್ಟು ಮಿಕ್ಸರ್ ಮಾಡ್ಕೊತೀನಿ. ನೋಡಿ, ಇವಾಗ ಬೆಲ್ಲ ಎಲ್ಲ ಕರಗಿದೆ. ಈ ಬೆಲ್ಲದ ಪಾಕನ ಹೆಸರುಬೇಳೆ ಇದೆಯಲ್ಲ ಅದಕ್ಕೆ ಹಾಕಬೇಕು, ಸೋಸಾಕಬೇಕು. ಏಕೆಂದರೆ ಬೆಲ್ಲದಲ್ಲಿ ಕಲ್ಲು ಮತ್ತು ಹರಳೆಲ್ಲ ಇರುತ್ತೆ, ಅದಕ್ಕೆ ನಾನು ಸೋಸಾಕ್ತಾಯಿದ್ದೀನಿ. ಮತ್ತು ನಾನು ಇದೇ ಪಾತ್ರೆದಲ್ಲೇ ಮಾಡೋಕ್ಕೆ ಇಡ್ತೀನಿ. ಓಕೆ, ಈ ಕಾಯಿ ತುರಿನ ಹಾಕಿಬಿಟ್ಟು ಕುದಿಯೋಕ್ಕಿಡಬೇಕು. ನೋಡಿ, ಹಾಕಿದ್ದೀನಿ ಅಲ್ವಾ? ಎಸ್, ಲೈಟ್ ಹಚ್ಚಿಬಿಟ್ಟು ಇದನ್ನಿವಾಗ ಚೆನ್ನಾಗಿ ಕುದಿಸ್ಬೇಕು. ಒಂದು 10 ನಿಮಿಷ ಇದು ಕುದಿಬೇಕು. ಹೀಗೆ ಮಾಡೋದು ಹೆಸರುಬೇಳೆ ಪಾಯಸ. 10 ನಿಮಿಷ ಕುದೀಲಿ ಇದು. ನೋಡಿ, ಕುದಿ ಬರ್ತಾ ಇದೆ. ಸೊ ಹೆಸರುಬೇಳೆ ಪಾಯಸ ರೆಡಿಯಾಗಿದೆ. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಇದೇ ಥರ ಹೆಸರುಬೇಳೆ ಪಾಯಸ ಮಾಡೋದು ತುಂಬ ಟೇಸ್ಟಿಯಾಗಿರುತ್ತೆ, ಈಸಿಯಾಗಿದೆ. ಈಗ ಇವತ್ತು ನಾವು ನೈವೇದ್ಯ ಇಡ್ತಾ ಇದ್ದೀವಿ ದೇವರಿಗೆ. ಇವತ್ತು ಸೋಮವಾರ, ಶಿವನ ವಾರ ಅಲ್ಲ, ಶ್ರಾವಣ, ಅದಕ್ಕೆ ನಾನು ಹೆಸರುಬೇಳೆ ಪಾಯಸ ಮಾಡಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಎಲ್ಲರಿಗೂ thank you, bye.